ನಮಸ್ಕಾರಪ್ಪ ದೊಡ್ಡ ಮಂದಿಗೆ. ಬನ್ನಿ ನೋಡೋಣ, ಕ್ರಿಕೆಟ್ನ ಟಾಪ್ ನ್ಯೂಸ್ನ ನೋಡ್ತೇನೆ, ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ನೇಮ್ Mahesh cric info ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋನ ಒಂದು ಕ್ಷಣನೂ ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಓಕೆ, ಬನ್ನಿ ನೋಡೋಣ ಟಾಪ್ ಕ್ರಿಕೆಟ್ ನ್ಯೂಸ್ನಲ್ಲಿ ಒಂದು ಮೊದಲನೇದಾಗಿ ಕಿಂಗ್ ಕೊಹ್ಲಿ ಅವರು ಒಂದು ವರ್ಲ್ಡ್ ಕಪ್ ಗೆದ್ದಂತಹ ಒಂದು ಪೋಸ್ಟನ್ನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕೋದ್ರ ಮೂಲಕ ಒಂದು ಭರ್ಜರಿ ಆದಂಥ ದಾಖಲೆಯನ್ನ ಮಾಡಿದ್ದಾರೆ ಅಂತ ಹೇಳ್ಬೇಕು. ಇವರು ಹಾಕಿದಂಥ ಒಂದು ಪೋಸ್ಟ್ 1.7 ಕೋಟಿ ಲೈಕ್ಸ್ ಗಳಿಸುವ ಮೂಲಕ ಕಿಂಗ್ ಕೊಹ್ಲಿ ಅವರು ಮತ್ತೆ ಒಂದು ವರ್ಲ್ಡ್ಗೆ ಒಂದು ಬ್ರ್ಯಾಂಡ್ ಅಂತ ಹೇಳುವ ಹಾಗೆ ಒಂದು ಕಿಂಗ್ ಕೊಹ್ಲಿ ಅವರ ಒಂದು ವ್ಯಾಲ್ಯೂ ಎಷ್ಟಿದೆಪ್ಪ ಅಂದ್ರೆ, ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಹಾಕಿದ್ದಕ್ಕೆ 1.7 ಕ್ರೋರ್ ಅಂದ್ರೆ 1.7 ಕೋಟಿ ಈ ಲೈಕ್ಸ್ ಗಳಿಸುವ ಮೂಲಕ ಕೊಹ್ಲಿ ಅವರು ಮತ್ತೆ ವರ್ಲ್ಡ್ಗೆ, ಇಡೀ ಕ್ರಿಕೆಟ್ ಜಗತ್ತಿಗೆ ಒಂದು ಬ್ರ್ಯಾಂಡ್ ಅಂತ ಹೇಳ್ಕೊಡ್ತದೆ. ಬನ್ನಿ, ಎರಡನೇದಾಗಿ ಒಂದು ಅದು T20 world cup ಗೆದ್ದಂಥ ಟೀಮ್ ಇಂಡಿಯಾ ತಂಡಕ್ಕೆ ಚೇರ್ಮನ್ ಆದಂತಹ Jai Shah ಅವರು ಒಂದು ಬಹುಮಾನವನ್ನಾಗಿ ಗಿಫ್ಟ್ ಅನ್ನ ನೀಡಿದ್ದಾರೆ. ಅದು ಏನಪ್ಪಾ ಅಂದ್ರೆ, ನಮ್ಮ ಮೊನ್ನೆ ನಡೆದಂತ T20 World Cup India ಗೆದ್ದು, ಅದರಲ್ಲಿ Jai Shah ಅವರು ಒಂದು ಗೆದ್ದಂತ ತಂಡಕ್ಕೆ ಒಂದು 125 ಕೋಟಿ ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ. ಇದೊಂದು ಅದ್ಭುತವಾದಂತ ನಿರ್ಣಯ ಅಂತ ಹೇಳ್ಬೇಕು. ಗೆದ್ದಂತಹ ತಂಡಕ್ಕೆ ಒಂದು ಉಡುಗೊರೆಯಾಗಿ ಒಂದು 125 ಕೋಟಿಗಳ ಒಂದು ಬಹುಮಾನನ ಕೊಟ್ಟಿದ್ದಾರೆ. ಓಕೆ, ಮತ್ತೆ ಇನ್ನೊಂದು ಬಿಗ್ ನ್ಯೂಸ್ ಏನಪ್ಪಾ ಅಂದ್ರೆ, RCB ತಂಡಕ್ಕೆ Dinesh Kartik ಅವರು ಕೋಚ್ ಅಂಡ್ ಮೆಂಟರ್ ಆಗಿ 2025ರ IPL ನಲ್ಲಿ ಕಾರ್ಯನಿರ್ವಹಿಸಲಿದ್ದಾರೆ. ಇದೊಂದು ಉತ್ತಮವಾದಂತ ನಡೆ ಅಂತಾನೆ ಹೇಳ್ಬೇಕು RCB ತಂಡದ ಮ್ಯಾನೇಜ್ಮೆಂಟ್ ಇಂದ. ಇದು ಕೋಚ್ ಆಗಿ Dinesh Kartik ಅವರು RCBಯನ್ನು ಚಾಂಪಿಯನ್ ಪಟ್ಟಕ್ಕೆ ಏರಿಸುವುದು ಒಂದು ಬಹುತೇಕ ಅಂದ್ರೆ ಅವರು ಕಷ್ಟಪಟ್ಟು ಒಂದು IPL trophy RCBಗೆ ತಂದು ಕೊಡ್ತಾರೆ ಅನ್ನೋದು ನಂಬಿಕೆ ಇದೆ. ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೇಕು RCB ತಂಡದ ಮ್ಯಾನೇಜ್ಮೆಂಟ್ ಇಂದ. Dinesh Kartik ಅವರ ಒಂದು ಅನುಭವಸ್ಥ ಮತ್ತು RCBಯಲ್ಲಿ ಕೊನೆಯ ಎಲ್ಲ ಸಾರಿ ಆಡಿದಂತ ಒಂದು ಸೂಪರ್ ಹಿಟ್ ಬ್ಯಾಟರ್ ಆಗಿ ಕೊನೆಯ ಮುಗಿದಂತ IPL ನಲ್ಲಿ ಅವರು ಭರ್ಜರಿಯಾಗಿ ಬ್ಯಾಟ್ ಬೀಸುವ ಮೂಲಕ RCBಯ ಫ್ಯಾನ್ಸ್ಗಳಲ್ಲಿ ಒಂದು ನೆಲೆಯೂರಿದ್ದಾರೆ. ಮತ್ತೆ ಅವರು ಮೆಂಟರ್ ಆಗಿದ್ದು ಒಂದು RCB ತಂಡಕ್ಕೆ ಒಂದು ಪ್ಲಸ್ ಪಾಯಿಂಟ್. ಮತ್ತೆ ಮೊನ್ನೆ ನಡೆದಂತ ICC T20 World Cup ಮುಗಿದು ಒಂದು 2 ದಿವಸ ಆಯ್ತು. ಅದರಲ್ಲಿ ಒಂದು ICC ಒಂದು ಟೀಮ್ ಆಫ್ the tournament ಅಂತ 11 ಮಂದಿಯ ಒಂದು ಲಿಸ್ಟನ್ನು ಪ್ರಕಟ ಮಾಡಿದೆ. ಅದರಲ್ಲಿ ಒಂದು ಸ್ಪೆಷಲ್ ಏನಂದ್ರೆ, 6 ಭಾರತೀಯ ಆಟಗಾರರು ಸೇರಿದ್ದಾರೆ ಅನ್ನೋದು ಒಂದು ಖುಷಿಯ ವಿಚಾರ. ಅದರಲ್ಲಿ ಮೊದಲನೆಯದಾಗಿ ಬರೋದಾದ್ರೆ ರೋಹಿತ್ ಶರ್ಮಾ ಅವರು ಮೊದಲನೇದಾಗಿ ಬರ್ತಾರೆ. ಮತ್ತೆ ಎರಡನೇ ಆಟಗಾರನಾಗಿ ಗುರ್ಬಾಜ್ ಅವರು ಎರಡನೇ ಆಟಗಾರ ಆಗ್ತಾರೆ. ಮತ್ತೆ ಮೂರನೇ ಆಟಗಾರರಾಗಿ ನಿಕೋಲಸ್ ಪುರನ್ ಅವರು ಆಗ್ತಾರೆ. ನಾಲ್ಕನೇ ಆಟಗಾರ ಮತ್ತೆ ನಮ್ಮ ಇಂಡಿಯಾದ ಸೂರ್ಯಕುಮಾರ್ ಯಾದವ್ ಅವರು ಆಗ್ತಾರೆ. ಮತ್ತೆ ಐದನೇ ಆಟಗಾರನಾಗಿ ಮಾರ್ಕಸ್ ಸ್ಟಾಯ್ನಿಸ್, ಇವರು ಆಸ್ಟ್ರೇಲಿಯಾದ ಆಟಗಾರರು. ಮತ್ತೆ ಆರನೇ ಆಟಗಾರನಾಗಿ ಹಾರ್ದಿಕ್ ಪಾಂಡ್ಯ, ಮತ್ತೆ ಏಳನೇ ಆಟಗಾರನಾಗಿ ಅಕ್ಷರ್ ಪಟೇಲ್.
ಎಂಟನೇ ಆಟಗಾರನಾಗಿ ರಶೀದ್ ಖಾನ್, ಒಂಬತ್ತನೇ ಆಟಗಾರನಾಗಿ ಜಸ್ಪ್ರೀತ್ ಬುಮ್ರಾ, 10ನೇ ಆಟಗಾರನಾಗಿ ಅರ್ಷದೀಪ್ ಸಿಂಗ್ ಮತ್ತು 11ನೇ ಆಟಗಾರನಾಗಿ ಫಾರೂಕಿ ಅವರು ಆಯ್ಕೆಯಾಗಿದ್ದಾರೆ. ಇದು ಒಂದು ಐಸಿಸಿಯ ಒಂದು ಪ್ರಕಟ ಮಾಡಿದಂಥ ಟೀಮ್ ಆಫ್ the ಟೂರ್ನಮೆಂಟ್ನಲ್ಲಿ ಬಹುತೇಕ ಭಾರತೀಯ ಆಟಗಾರರು ಒಂದು ಸ್ಥಾನವನ್ನು ಪಡೆಯುವಲ್ಲಿ ಒಂದು ಸಫಲರಾಗಿದ್ದಾರೆ ಅಂತಲೇ ಹೇಳ್ಬೇಕು. ಇದು ಒಂದು ಇಂಡಿಯಾಕ್ಕೆ ಒಂದು ಖುಷಿಯ ಒಂದು ಸಂತಸದ ವಿಚಾರ ಅಂತಾನೆ ಹೇಳ್ಬೇಕು. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ channel name Mahesh Cricinfo channel. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಸಹ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಇದೇ ಥರ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಏನಾದರೂ ಕಮೆಂಟ್ ಮೂಲಕ ತಿಳಿಸೋದಿತ್ತಪ್ಪ ಅಂದರೆ ತಿಳಿಸ್ರಿ ಕಮೆಂಟ್ ಮೂಲಕ. ಓಕೆ, ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, thank you.